ಇವತ್ತು ರಾಜ್ಯದ ಇತಿಹಾಸದಲ್ಲೇ ಒಂದು ಮುಗ್ಧ ಸಮಾಜ ಆಗಿರ್ತಕ್ಕಂಥ ಪಂಚಮಸಾಲಿ ಸಮಾಜಕ್ಕೆ ಇವತ್ತು ಮೀಸಲಾತಿ ಹೋರಾಟವನ್ನು ಮಾಡಿ ಸುವರ್ಣಸೌಧಕ್ಕೆ ಹೋಗಿ ಮನವಿ ಕೊಡ್ತೇವೆ ಅನ್ನುವಂಥ ಸಂದರ್ಭದಲ್ಲಿ ಯಾವುದೇ ಒಂದು ಅಶಾಂತಿಗೆ ಅವಕಾಶ ಮಾಡಿಕೊಡ್ದೇನೆ ಇವತ್ತು ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಒಂದು ನೇತೃತ್ವದಲ್ಲಿ ನಮ್ಮ ಮುಖಂಡರಾಗಿರ್ತಕ್ಕಂಥ ಯತ್ನಾಳ್ ಅವರು, ಸಿ ಸಿ ಪಾಟೀಲರು, ಬೆಲ್ಲದವರು, ನಾನು ಮತ್ತು ಅನೇಕ ನಮ್ಮ ಲಕ್ಷಾಂತರ ಜನ ಇವತ್ತು ನಮ್ಮ ಪಂಚಮಸಾಲಿ ಸಮಾಜದ ಬಂಧುಗಳ ಜೊತೆ ಶಾಂತಿ ರೀತಿಯಿಂದ ಮನವಿ ಕೊಡಬೇಕನ್ನುವಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ರಸ್ತೆ ತಡೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮುಗ್ಧ ಪಂಚಮಸಾಲಿ ಸಮಾಜಕ್ಕೆ ಬಂಧುಗಳ ಮೇಲೆ ಅನೇಕರಿಗೆ ತಲೆ ಹೊಡಿತಕ್ಕಂಥದ್ದು, ಕೈ ಮುರಿತಕ್ಕಂಥದ್ದು, ಇವತ್ತು ಕಾನೂನನ್ನು ಇವತ್ತು ರಕ್ಷಣೆ ಮಾಡ್ತಕ್ಕಂಥ ವಕೀಲರ ಮೇಲೆ ಹಲ್ಲೆ ಆಗ್ತಕ್ಕಂಥ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಮಾಡಿದ್ದು ಇದು ಅತ್ಯಂತ ಒಂದು ಹೇಯ ಕೃತ್ಯ ಅಂತ ನಾನು ಹೇಳಬೇಕಾಗತ್ತೆ. ಇವತ್ತು 10 ಹಲವಾರು ಹೋರಾಟವನ್ನು ನಾವು ಮಾಡಿದ್ದೇವೆ. ಇವತ್ತು ನಾವು ಕೂಡ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 10 ಲಕ್ಷ ಜನ ಇವತ್ತು ಬೆಂಗಳೂರಿಗೆ ಬಂದಾಗ ಇವತ್ತು ಇದೇ ಸುವರ್ಣಸೌಧದಲ್ಲಿ ನಾನೇ ಮಧ್ಯಸ್ಥಿಕೆ ವಹಿಸಿದ್ದೆ ಹೋಸತೆ. ಆದರೆ ಆ ಸಂದರ್ಭದಲ್ಲಿ ಒಂದು ಕೂದಲೆಳೆ ಧಕ್ಕೆ ಆಗದ ರೀತಿಯಲ್ಲಿ ನಮ್ಮ ಮಹಾಸ್ವಾಮಿಗಳನ್ನು ಅನೇಕ ನಮ್ಮ ಮುಖಂಡರ ಜೊತೆ ಇವತ್ತು ಮನಸ್ಸನ್ನು ಒಲಿಸಿ ಸರ್ಕಾರ ಅವರ ಪರವಾಗಿ ನಿಲ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಇವತ್ತು ನಮ್ಮ ಒಂದು 15-20 ಸಾವಿರ ಜನ ಬಂದರೆ ಕೂಡ ಅವರಿಗೆ ಯಾವುದೇ ರೀತಿ ಗೌರವ ಕೊಡಲಾರ್ದೇನೆ ಇವತ್ತು ಸಮಾಜಕ್ಕೆ ಇವತ್ತು ಅನೇಕ ರೀತಿಯಲ್ಲಿ ಇವತ್ತು ಅಮಾನುಷವಾಗಿ ನಡೆದುಕೊಳ್ತಕ್ಕಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ನಡೆದಿರ್ತಕ್ಕಂಥ. ಇವತ್ತು ಹಿಂದೆ ಯಾವ ರೀತಿ ನರಗುಂದ ಮತ್ತು ನವಲ್ಗುಂದಲ್ಲಿ ಬಂಡಾಯವನ್ನು ಮಾಡಿ ಇವತ್ತು ಗುಂಡೂರಾಯರ ಸರ್ಕಾರದ ಮೇಲೆ ಇವತ್ತು ಪತನ ಆಗಲಿಕ್ಕೆ ಕಾರಣ ಆಯಿತು. ಅದೇ ನಿಟ್ಟಿನಲ್ಲಿ ಇವತ್ತು ಪಂಚಮಸಾಲಿ ಸಮಾಜಕ್ಕೆ ತಾವೇನು ಲಾಠಿ ರುಚಿಯನ್ನು ಕೊಟ್ಟಿದೆ, ಇವತ್ತು ರಕ್ತವನ್ನು ಹರಿಸಿರಿ, ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ನವರು ಕಣ್ಣೀರನ್ನು ಹಾಕಿಸ್ತಕ್ಕಂಥ ಕೆಲಸವನ್ನು ನಮ್ಮ ಪಂಚಮಸಾಲಿ ಸಮಾಜದವ್ರು ಮಾಡ್ತೇವೆ ನಾವು. ಇವತ್ತು ಅದೇ ರೀತಿ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಯುವ ಮುಖಂಡರು ಎಲ್ಲರೂ ಒಟ್ಟಾಗಿ ನಮ್ಮ ಜಯ ಮೃತ್ಯುಂಜಯ ಸ್ವಾಮಿಗಳ ಒಂದು ಏನು ಒಂದು ಹೇಳಿಕೆಯನ್ನು ಕೊಟ್ಟಿದೆ. ಇವತ್ತು ರಾಜ್ಯಾದ್ಯಂತ ಇವತ್ತು ನಾವು ರಸ್ತೆಯಲ್ಲಿ ಬಂದು ಕುಂದಿರ್ತಾ ಇದ್ದೇವೆ. ಇದಾದಮೇಲೆ ನಾನು ನವಲ್ಗುಂದಕ್ಕೆ ಹೋಗ್ತಾ ಇದ್ದೇನೆ. ಅನೇಕ ಭಾಗದಲ್ಲಿ ಕೂಡ ಇವತ್ತು ರಸ್ತೆ ತಡೆಯನ್ನು ಮಾಡೋದ್ರ ಮುಖಾಂತರವಾಗಿ ಸರ್ಕಾರಕ್ಕೆ ಕೇವಲ ಎಚ್ಚರಿಕೆ ಗಂಟೆಯನ್ನು ಕೊಡ್ತೇವೆ ನಾವು. ನೀವು ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿರಿ ಅಂತೇಳಿ ನಾವು ಹೆದರ್ಕೊಂಡು ಮನೆಯಲ್ಲಿ ಕುಂತಿರ್ತಕ್ಕಂಥವ್ರಲ್ಲ ನಾವು. ಬ್ರಿಟಿಷರಿಗೆ ನಾವು ಹೆದರಿಲ್ಲ, ಇವತ್ತು ಈ ಸಿದ್ದರಾಮಯ್ಯವ್ರ ಸರ್ಕಾರಕ್ಕೆ ಈ ಪಂಚಮಸಾಲಿ ಸಮಾಜ ನಾವು ಹೆದರುದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ನಾವು ಕೊಟ್ಟಿದ್ದೇವೆ. ಇವನ್ ಎಲ್ಲರ ಲಾಠಿ ಚಾರ್ಜ್ ಮಾಡಿ ನಮ್ಮನ್ನು ಹೆದರಿಸ್ತೀರಿ ಅಥವಾ ನಮ್ಮ ಹೋರಾಟವನ್ನು ಹತ್ತಿಕ್ತೀರಿ ಅನ್ನುವಂಥದ್ದು ಏನು ಭ್ರಮೆಯಲ್ಲಿ ತಾವಿದ್ರೆ ನಿಮ್ಮನ್ನು ಸುವರ್ಣಸೌಧ ಅಷ್ಟೇ ಅಲ್ಲ, ಕರ್ನಾಟಕ ವಿಧಾನಸಭೆ ಕೂಡ ನಿಮಗೆ ಖಾಲಿ ಮಾಡಿಸ್ತಕ್ಕಂಥ ಒಂದು ಸಮಯ ಮುಂದಿನ ದಿವಸದಲ್ಲಿ ಬರುತ್ತೆ. ಅದಕ್ಕೆ ನಾವು ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಬಯಸ್ತೇವೆ ನಾವು. ಇವತ್ತು ನಾನು ಮಂತ್ರಿಯಾಗಿ ಹಿಂದಿನ ಯಡಿಯೂರಪ್ಪನವರು, ಇವತ್ತು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬೆಂಗಳೂರಿನ ಅರಮನೆಗೆ ಬಂದಾಗೂ ಕೂಡ ನಾವೊಂದು ಕೂದಲೇ ಧಕ್ಕೆ ಮಾಡಲಿಕ್ಕೆ ಕೊಟ್ಟಿಲ್ಲ. ನಾವು ಸಮಾಜಕ್ಕೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇವೆ ನಾವು. ಇದೇ ಸುವರ್ಣಸೌಧದಲ್ಲಿ ಹಿಂದಿನ ಬಾರಿ ನಾನು ಮಂತ್ರಿಯಾಗಿದ್ದೆ.
ಇವತ್ತು ಸಿ ಸಿ ಪಾಟೀಲರು ನಾನು ಸಂಧಾನಕ್ಕೆ ನನ್ನನ್ನೇ ಸರ್ಕಾರದಿಂದ ಕಳಿಸಿದರು. ಆವಾಗ ಬಸವರಾಜ ಬೊಮ್ಮಾಯಿ ಕಳಿಸಿದಾಗ ನಮ್ಮ ಶ್ರೀಗಳನ್ನು ಮನಸ್ಸೊಲಿಸಿ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನೀವೇನು ಮಾಡಿದ್ರಿ? ಸುವರ್ಣಸೌಧಕ್ಕೆ ಮನವಿಗೂ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ಆದರೆ ಸಿದ್ದರಾಮಯ್ಯವರು ಸುಳ್ಳು ಹೇಳ್ತಾ ಇದ್ದಾರೆ. ಇವತ್ತು ನಾವು ಕರೆದ್ವಿ, ಅವರು ಬಂದಿಲ್ಲ ಅಂತೇಳಿ. ಏನ್ರಿ ಕುರ್ಚಿಗಾಗಿ ಸುಳ್ಳು ಹೇಳೋದನ್ನು ತಾವು ಬಂದ್ ಮಾಡ್ರಿ ತಾವು. ಇವತ್ತು ಕುರ್ಚಿಗಾಗಿ ಸುಳ್ಳು ಹೇಳೋದನ್ನು ಬಂದ್ ಮಾಡ್ರಿ ತಾವು.
ಇಲ್ಲ, ಸುಳ್ಳ್ರಿ ಅದು. ಯಾರನ್ನೂ ಕರೆದಿಲ್ಲ.
ಯಾಕೆ 50 ಜನ ಕರೆದ್ರೆ ಏನಾಕೈತಿ? ಏನೇ ನಾವು ಉಗ್ರವಾದಿಗಳ? ಏನು ನಾವೇನು ದರೋಡ್ಕೋರ?
ಮುಖ್ಯಮಂತ್ರಿ ಈ ತರ ಸುಳ್ಳು ಹೇಳ್ತಾರ, ನಾವು ಇತಿಹಾಸದಲ್ಲಿ ಫಸ್ಟ್ ಟೈಮ್.
ಅಲ್ಲ, ರಾಜ್ಯ ಸರ್ಕಾರದ ಎಲ್ಲ ಬಂದೋಬಸ್ತ್ ಇದ್ದಾಗೂ ಕೂಡ ನಮ್ಮನ್ನೊಂದು 50 ಜನರು ಕರೆದ್ರೆ ಏನು ತೊಂದರೆ ಆಗ್ತದೆ?
ಅಲ್ಲ ಈಗ ಅಲ್ಲ ಸರ್, ಅಲ್ಲ ಸರ್, ಈಗ ನೀವು 10 ಜನ ಸರ್, ಈಗ 10 ಜನ ಕರೆದಿದ್ದಕ್ಕೆ ನೀವು ಹೋಗಿಲ್ವಾ ಏನು?
10 ಜನ ಅಲ್ರಿ,
ಕರ್ದೇ ಇಲ್ರಿ ಅವರು,
ಕರೆದಿಲ್ಲ.
ನಮ್ಮ ಜಯ ಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ರೆ ನಾವು ಎಲ್ಲಿ ಬೇಕಾದರೂ ಹೋಗಲಿಕ್ಕೆ ತಯಾರಿದ್ದೇವೆ.
ಕರ್ದಿಲ್ಲ.
ಓಕೆ.
ಆದರೆ ಶ್ರೀಗಳನ್ನು ಮನಸ್ಸು ಒಲಿಸುವಂಥ ಕೆಲಸ ಸರ್ಕಾರ ಮಾಡಬೇಕಲ್ಲ. ಹಿಂದೆ ನಾವು ಮಾಡಿದೀವಲ್ಲ ಉದಾಹರಣೆ, ನಾನೇ ಇದ್ದೇನೆ, ನಾನೇ ಸಂಧಾನಕಾರಾಗಿ ಹೋಗಿದ್ದೇನೆ. ಆ ಸಂದರ್ಭದಲ್ಲಿ ಶ್ರೀಗಳ ಮನಸ್ಸು ಒಲಿಸಿದ್ದೇವೆ ಮತ್ತು ಆ ಭಾಗದಲ್ಲಿರ್ತಕ್ಕಂಥ ನಮ್ಮ ಹಿರಿಯ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವತ್ತು ನಮ್ಮ ಗೌರವದಿಂದ ಅವ್ರನ್ನ ಹೊಳ್ಳಿ ಕಳಿಸ್ತಕ್ಕಂಥ ಕೆಲಸ ಮಾಡೇವು ನಾವು.
ಈಗ ಕಾಂಗ್ರೆಸ್ ಸರ್ಕಾರ ನಿಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದೆ. ಈಗ ಮುಂದಿನ ನಿಮ್ಮ ಹೋರಾಟದ ರೂಪುರೇಷೆ ಹೇಗಿರುತ್ತೆ?
ಇವತ್ತು ಶ್ರೀಗಳು ನಮ್ಮ ಸಮಾಜದ ಹಿರಿಯ ಮುಖಂಡರು ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ರಾಜ್ಯದ ಎಲ್ಲ ಪಂಚಮಸಾಲಿಗಳು ಕೂಡ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೇವೆ. ಇವತ್ತು ಅವ್ರು ಹೋರಾಟ ಮಾಡ್ರಿ ಅಂದ್ರೆ, ಇವತ್ತು ನಮ್ಮ ಅನೇಕ ಹಿರಿಯ ಶಾಸಕರು ನಾವು ಸದನದಲ್ಲಿ ಹೋರಾಟ ಮಾಡ್ತೀವಿ, ನೀವು ರಸ್ತೆಗೆ ಹೋಗಿ ಹೋರಾಟ ಮಾಡಂತ ಹೇಳಿದ್ರು. ನಾವು ಹುಬ್ಬಳ್ಳಿಯಲ್ಲಿ ಬಂದು ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಇದು ಎಲ್ಲ ಕಡೆ, ಅಂದರೆ ಹುಬ್ಬಳ್ಳಿ, ಧಾರವಾಡ, ಇಡೀ ರಾಜ್ಯದಲ್ಲಿ ಎಲ್ಲ ಭಾಗದಲ್ಲಿ ಕೂಡ ಇವತ್ತು ರಸ್ತೆ ತಡೆಯೋದನ್ನು ಮಾಡೋದ್ರ ಮುಖಾಂತರವಾಗಿ ಕೇವಲ ಇದು ಎಚ್ಚರಿಕೆ ಗಂಟೆ. ಇವತ್ತು ನಾವೇನೋ ಇಡೀ ಹುಬ್ಬಳ್ಳಿನೇ ಬಂದ್ ಮಾಡ್ಬೋದು, ಆ ಶಕ್ತಿ ಇದೆ.
ಅಲ್ಲಲ್ಲ, ಈಗ ಎಚ್ಚರಿಕೆ ಗಂಟೆ
ಆದರೆ ನಾವು ಇಲ್ಲಿ ಪ್ರಮುಖರು ಜನರಿಗೆ ತೊಂದರೆ ಆಗಬಾರ್ದು.
ಅಲ್ಲ ಸರ್, ಈಗ ಕಳೆದ ಹಲವಾರು ವರ್ಷಗಳಿಂದ ಎಚ್ಚರಿಕೆ ಗಂಟೆ ಎಚ್ಚರಿಕೆ ಗಂಟೆ ಅಂತ ಹೋಗ್ತಾನೆ ಇದೆ. ಇನ್ನು ಎಷ್ಟು ವರ್ಷ ಎಚ್ಚರಿಕೆ ಗಂಟೆ ಕೊಡ್ತಾ ಹೋಗೋರು ನೀವು?
ನೋಡಿ, ಇವತ್ತು ಕೊನೆ ಹಂತಕ್ಕೆ ಬಂದಿದ್ದೇವೆ. ಇವತ್ತು ಲಾಠಿ ಚಾರ್ಜನ್ ರುಚಿನ ಕೊಟ್ಟಿದ್ದಾರೆ ಅವರು. ಕೊಟ್ಟ ಮೇಲೆ ಮುಂದೆ ಏನು ಮಾಡ್ಬೇಕಂತ ಸಮಾಜ ತೀರ್ಮಾನ ತಗೊಳುತ್ತೆ. ಪ್ರಜಾಪ್ರಭುತ್ವದಲ್ಲಿ ಯಾವಾಗ ಯಾವಾಗ ಯಾರಿಗೆ ಒತ್ತಬೇಕು ಅನ್ನೋದು ಸಮಾಜಕ್ಕೆ ಗೊತ್ತಿದೆ. ಯಾಕಂದ್ರೆ ಇವತ್ತು ನೋಡ್ರಿ, ನಮ್ಮ ಯುವಕರು ಇವತ್ತೊಂದು ಆಂಬುಲೆನ್ಸ್ ಬಂದರೆ ಅವ್ರಿಗೆ ದಾರಿ ಬಿಡಿ ಅನ್ನುವಂಥ ನಮ್ಮ ಜನ. ಅಂದರೆ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು, ರಸ್ತೆಯನ್ನು ತಡೆದ ಮೇಲೆ ಅವರು ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು, ಸಾಮಾನ್ಯ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು.